ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 14, 2025ರಂದು ಮೈಸೂರಿನ ಅಣುವ್ರತ ಸಮಿತಿ ತಂಡದ ಸದಸ್ಯರು ಗುರುಪಾಲ್ ಸಿಂಗ್ ಅವರೊಂದಿಗೆ ಮೈಸೂರಿನ ಜೆಎಸ್ಎಸ್ ಸಹಾನ ಶಾಲೆ, ನಿರೀಕ್ಷೆ ಸ್ಪೆಷಲ್ ಶಾಲೆ, ಗ್ರೇ ಸ್ಪೆಷಲ್ ಶಾಲೆ, ವಿಸ್ಡಮ್ ಸ್ಪೆಷಲ್ ಶಾಲೆ ಹಾಗೂ ಎಂಜೆ ಸೂಫಿ ಶಾಲೆಗಳಿಗೆ ಭೇಟಿ ನೀಡಿದರು. ಪ್ರತಿಯೊಂದು ಶಾಲೆಯಲ್ಲಿಯೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಉತ್ಸಾಹಭರಿತವಾಗಿ ಸ್ವಾಗತಿಸಿದರು. ಈ ವೇಳೆ ಅಧ್ಯಕ್ಷ ಮಸ್ಕಾನ್ ನೋಲ್ಕಾ, ಕಾರ್ಯದರ್ಶಿ ಪ್ರೇಕ್ಷಾ ದೇರಾಸಾರಿಯಾ, ಉಪಾಧ್ಯಕ್ಷ ಮೋನಾ ಬಂಟೇವಾರ, ಪ್ರಾಜೆಕ್ಟ್ ಡೈರೆಕ್ಟರ್ ಕರೀನಾ ಮೆಹರ್, ಕಾಮೋಸ್ ಮೆಹರ್, ಸೋನಾಲ್ ಕೊತಾರಿ, ಮೀನಾಕ್ಷಿ ಕೋತಾರಿ, ನೀತು ಭಂಡಾರಿ, ಸೀಮಾ ಚಾವತ್, ಗೌರಾಂಶಿ ಜೈನ್, ಮಾನ್ಸಿ ದಕ್ ಮತ್ತು ಸೇಜಲ್ ಬುರಾದ್ ಮತ್ತಿತರರು ಉಪಸ್ಥಿತರಿದ್ದರು.
Today I've come to meet the children in JJ School, Sahana. It's really wonderful interacting with them. They welcome you with such beautiful smiles and they become your friends instantly. It's really wonderful being here. They had seen the film Sitare Zameen Par a few days ago. It was organized by Anuvrat Samiti Mysore, and they all enjoyed that film. Some of them will remember seeing me in that film, and even if they don't remember, they become your friends. So I'm really enjoying being here with them.
Sir, जो आपने पिक्चर बनाई है, उसके बारे में थोड़ा बताइए।
Sitare Zameen Par has been made by Aamir Khan Productions, starring Aamir Khan, directed by R.S. Prasanna, and it's written by Divya Nidhi Sharma. And I play the role of Kartar Singh in that film. So it's really worked well with the people. The message is reaching out about inclusion, about including everybody, and learning that everybody has their own normal.
इस बच्चों के प्रति जो आपके भाव लेके पिक्चर बनाई गई है, उसके बारे में थोड़ा
The children that I worked with in the film, the special children, they had a lot to teach all of us. Like it happens with Gulshan, the character of Gulshan in the film, he learns from them. It actually happened to the entire film unit also. We also learned so much from them because there's so much that they can teach us.
आपका नाम बोलिए।
My name is Gurpal Singh and I play the role of Kartar in this film.
ಎಲ್ಲರಿಗೂ ನಮಸ್ಕಾರ. ನಮ್ ಜೊತೆ ಇವತ್ತು ಗುರ್ಪಾಲ್ ಸಿಂಗ್ ಜಿ ಇದ್ದಾರೆ. ಅವರು ಸಿತಾರೆ ಜಮೀನ್ ಪರ್ ಅಲ್ಲಿ ಕರ್ತಾರ್ ಪಾಜಿ ಅವರ ರೋಲ್ ಮಾಡಿದ್ರು. ಅವ್ರಿಗೆ ಈ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ತುಂಬಾ ಇಷ್ಟ. ಅವ್ರ NGOಗಳು ಇದೆ, ಅವ್ರದ್ದು ಡೆಲ್ಲಿಲಿದೆ, ಮುಂಬೈಯಲ್ಲಿದೆ. ಇಲ್ಲೂ ಕೂಡ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಬಂದಿದ್ದಾರೆ. ನಾವು ಸಿತಾರೆ ಜಮೀನ್ ಪರ್ ಮೂವಿ ಹೋಗಿದ್ವಿ. 5 ಸ್ಕೂಲಿಂದ 200 ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಆ ಮಕ್ಕಳದು ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ಇಷ್ಟ ಇಷ್ಟ ಆಯ್ತು ಅಂದ್ರೆ, ನಾನು ಬಂದ್ಬಿಟ್ಟು ಮಕ್ಕಳನ್ನ ಮೀಟ್ ಮಾಡಬೇಕು ಮೈಸೂರಿಗೆ ಅಂತ ಅವ್ರು ಇವತ್ತು ಬಂದಿದ್ದಾರೆ ಅದೇ ಉದ್ದೇಶಕ್ಕೆ. ಅದಕ್ಕೆ ನಾವು ಅವ್ರನ್ನ ಸ್ಕೂಲ್ಗಳಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ.
नाम
ನನ್ನ ಹೆಸರು ಮುಸ್ಕಾನ್ ಅಂತ, ಮುಸ್ಕಾನ್ ನೌಲಖ, ಪ್ರೆಸಿಡೆಂಟ್ ಆಫ್ ಅಣುವ್ರತ್ ಸಮಿತಿ, mysuru.
ಸುರೇಶ್ ಜೈನ್ ಅಂತ. ನಾನು ಅಣುವ್ರತ್ ಸಮಿತಿಯ KARNATAKA ಇನ್ಚಾರ್ಜ್ ಆಗಿದ್ದೀನಿ. ಸೊ ಅಣುವ್ರತ್ ಸಮಿತಿ ಏನಿದೆ ಅಂದರೆ, ನಮ್ಮ ಪೂರ್ತಿ ಭಾರತದಲ್ಲಿ 120 ಶಾಖೆಗಳಿದೆ. ಅದರಲ್ಲಿ mysuru ಒಂದು ಶಾಖೆಯಾಗಿ ಮುಸ್ಕಾನ್ ನೌಲಖಾನ್ ಅವರು ಇಲ್ಲಿ ಪ್ರೆಸಿಡೆಂಟ್ ಆಗಿ ಇದು ಮಾಡ್ತಾ ಇದ್ದಾರೆ. ಸೊ ಅಣುವ್ರತ ಅನ್ನೋದು ಇದು 1947ರಲ್ಲಿ ಫಾರ್ಮ್ ಆಗಿದ್ದು, ನಮ್ಮ ಆಚಾರ್ಯ ಶ್ರೀ ತುಳಸಿ ಅವರಿಂದ ಇದು ಫಾರ್ಮೇಷನ್ ಮಾಡಿದ್ರು. ಇದರಲ್ಲಿ ಸುಮಾರು ಗಣ್ಯ ವ್ಯಕ್ತಿಗಳು ಇನ್ವಾಲ್ವ್ ಆಗಿ ಇದರಲ್ಲಿ ಮೆಂಬರ್ ಆಗಿ ಇದು ಮಾಡಿದ್ರು. ಇಂದಿರಾ ಗಾಂಧಿ ಅವರು, ರಾಜೇಂದ್ರ ಪ್ರಸಾದ್ ಅವರು, ಶ್ರೀ ರತನ್ ಟಾಟಾ ಅವರು, ಇದೇ ಥರ ಅಬ್ದುಲ್ ಕಲಾಂ ಅವರು ಪ್ರತಿ ವರ್ಷ ನಮ್ಮ ಸಂಸ್ಥೆಗೆ ಬಂದು ಅಲ್ಲಿ ಅವರ ವಿಚಾರ ಇದುಗಳನ್ನ ಹಂಚ್ಕೊಂಡು ಒಂದು ಒಳ್ಳೆ ಬಾಂಡೇಶನ್ ಮಾಡೋಣ ಅಂದ್ಬಿಟ್ಟು ಇದು ಮಾಡಿದ್ರು. ಅಣುವ್ರತ ಅನ್ನೋದು, ಅಣು ಅಂದರೆ ಚಿಕ್ಕ ಚಿಕ್ಕ ಸಂಕಲ್ಪಗಳಿಂದ ನಾವು ನಮ್ಮನ್ನು ಹೇಗೆ ಚೇಂಜ್ ಮಾಡ್ಕೋಬೋದು, ಅದರದ್ದು ಒಂದು ಸಂಕಲ್ಪಗಳನ್ನ ನಾವು ತಯಾರಿ ಮಾಡಿದ್ದೀವಿ. ಒಂದು ವಿದ್ಯಾರ್ಥಿಗಳ ಒಂದು ಸಂಕಲ್ಪಗಳಾಗಲಿ, ಬಿಸ್ನೆಸ್ ಮ್ಯಾನ್ಗಳಿಗೆ, ಗೌರ್ನಮೆಂಟ್ ಎಂಪ್ಲಾಯೀಸ್ಗಳಿಗೆ ಚಿಕ್ಕ ಚಿಕ್ಕ ವ್ರತಗಳು. ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ನಾನು ಲಂಚವನ್ನು ತಗೊಳ್ಳೋದಿಲ್ಲ, ನಾನು ನಶೆಯನ್ನು ಮಾಡೋದಿಲ್ಲ ಅನ್ನೋದು, ನಾನು ಪರ್ಯಾವರಣವನ್ನು ಸಂಘರ್ಷಿಸ್ತೀನಿ, ಯಾವುದೇ ಪ್ರಾಣಿ ಅನ್ನೆಸರಿ ಹಿಂಸೆ ಮಾಡೋದಿಲ್ಲ ಅನ್ನೋದೊಂದು ಸೆಲ್ಫ್ ಫಸ್ಟ್ ನಾವು ಹೇಗೆ ಚೇಂಜ್ ಆಗೋದು ಅನ್ನೋದನ್ನು, ನಾವು ಚೇಂಜ್ ಆದರೆ ಪೂರ್ತಿ ರಾಷ್ಟ್ರ ಚೇಂಜ್ ಆಗುತ್ತೆ. ಅದೇ ನಮ್ಮದು ಮೋಟೋ. ಸೊ ಇಂಡಿವಿಜುವಲ್ ನಾವು ಚೇಂಜ್ ಮಾಡೋದನ್ನು ಅಂದ್ಬಿಟ್ಟು ಇದರಲ್ಲಿ ಯಾವುದೇ ಜಾತಿ, ಜೆಂಡರು, ಯಾವುದೇ ಒಂದು ಬಾಂಡಿಂಗ್ ಇಲ್ಲ. ಇದೇ ಥರ ನಮ್ಮ ಕೋಟಾದಲ್ಲಿ ಒಬ್ಬರು ನಮ್ಮ ಬಾಂಧವರು, ಮುಸ್ಲಿಂ ಬಾಂಧವರು ಅಧ್ಯಕ್ಷರಾಗಿ ಅಣುವ್ರತವನ್ನು ತುಂಬ ಚೆನ್ನಾಗಿ ಅವರು ಪ್ರೊಫೆಷ್ನಲಿ ಜಡ್ಜ್ ಆಗಿದ್ದಾರೆ. ಸೊ ಅವರು ಅವರ ಅಧ್ಯಕ್ಷ ಆಗಿದ್ದಾರೆ. ಸೊ ಇದರಲ್ಲಿ ಯಾವುದೂ ಬಾಂಡಿಂಗ್ ಇಲ್ಲ, ಜಾತಿ, ರಿಲಿಜಿಯಸ್ ಅನ್ನೋದು ಯಾವುದೂ ಇಲ್ಲ. ಎಲ್ಲರೂ ಬಂದು ಸೇರಿ ಒಟ್ಟುಗೂಡು ಮಾಡಿ ಒಂದು ರಾಷ್ಟ್ರನ ಒಂದುಗೂಡು ಮಾಡೋಣ ಅಂತ. ಈಗ ನಮ್ಮ ಆಚಾರ್ಯಧಾರ ಮಹಾಶ್ರಮಣಿಯವರು ಆಲ್ಮೋಸ್ಟ್ 10,000 ಕಿಲೋಮೀಟರ್ ಅವರು ಪಾದಯಾತ್ರೆ ಮಾಡಿ ಚಿಕ್ಕ ಚಿಕ್ಕ ಊರುಗಳಿಗೆ ಅಲ್ಲಿರೋ ಅಡಿಕ್ಷನ್ ಆಗಿ ಅದಕ್ಕೆ ಅವ್ರಿಗೆಲ್ಲ ಜನತೆ ಒಳಗೆ ಹೋಗಿ ಅವ್ರನ್ನ ಸುಮಾರು ಚೇಂಜಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅಣುವ್ರತದ ಮೇಯ್ನ್ ಅದೇ ಕಾನ್ಸೆಪ್ಟು, ನಾವೆಲ್ಲ ಸೇರಿ ಒಟ್ಟಿಗೆ ಗೂಡಿ ನಮ್ಮನ್ನು ಚೇಂಜ್ ಮಾಡಿ ನಮ್ಮ ರಾಷ್ಟ್ರ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ ಅಂತ. ಸೊ ಇದೇ ಒಂದು ಉದ್ದೇಶದಿಂದ ನಾವು ಈಗ ಸ್ಕೂಲ್ ಮಕ್ಕಳುಗಳಿಗೆ ಒಂದು ಕಾಂಪಿಟೇಷನ್ ಆಗಲಿ, ಅದೇ ದೇಶಭಕ್ತಿ ಬಗ್ಗೆ, ನೇಚರ್ನ ಹೆಂಗೆ ಎನ್ವೈರ್ನ ಮಾಡ್ಬೋದು, ಡಿ ಅಡಿಕ್ಷನ್ ಬಗ್ಗೆ ಇದೆಲ್ಲ ಎಜುಕೇಟ್ ಮಾಡಿ ಅವನ್ನ ಒಂದು ಒಳ್ಳೆ ರಾಷ್ಟ್ರಕ್ಕೆ ಒಳ್ಳೆ ಒಂದು ವ್ಯಕ್ತಿತ್ವನ ನಾವು ಮುಂದೆ ತರೋಣ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಸ್ಕೂಲ್ಗಳಲ್ಲಿ ನಾವು ಒಂದು ಕಾಂಪಿಟೇಷನ್ ಅಂತ ಇವಾಗ ಆಲ್ಮೋಸ್ಟ್ 1 ಲಕ್ಷ ಸ್ಕೂಲ್ಗಳಲ್ಲಿ ನಾವು ಆಲ್ ಓವರ್ ಇಂಡಿಯಾ ಒಂದು ಕಾಂಪಿಟೇಷನ್ ನಡೆಸ್ತಾ ಇದೀವಿ, ACC ಅನ್ನೋದು. ಸೊ ಇದೇ ಥರ ಇಂಡಿವಿಜುವಲ್ ಆಗಿ ಎಲ್ಲಾನು ಒಂದು ಅಪ್ಡೇಟ್ ಮಾಡೋದೊಂದು ನಮ್ಮ ಉದ್ದೇಶ.
Thank you.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.